ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ತಿಬ್ಬತ್ತಿನ ಸಾಧು ಸಂತರು, ತಿಬ್ಬತ್ ಅಂದ್ರೆ ಟಿಬೆಟ್, ಅಲ್ಲಿನ ಸಾಧು ಸಂತರು ತನ್ನ ದೇಹ ಸ್ಥಿತಿಯನ್ನ ಪಂಚತತ್ವದಿಂದ ಬದಲಿಗೆ ಬೇರೆಂದು ತತ್ವದಲ್ಲಿ, ಅದರಲ್ಲಿ ವಿಶೇಷವಾಗಿ ಜಲತತ್ವ ಮತ್ತು ಅಗ್ನಿತತ್ವ, ಆಕಾಶ ತತ್ವದ ಸಮ್ಮಿಲಿತ ಸ್ಥಿತಿ ಕಾಮನ ಬಿಲ್ಲು, ಆ ಕಾಮನ ಬಿಲ್ಲಾಗಿ ಪರಿವರ್ತಿತ ಆಗ್ತಾರೆ ಎಂಬತಕ್ಕಂಥದ್ದನ್ನ ನೀವು ಕೇಳಿರ್ತೀರ. ಸಾಧು ಸಂತರು ತನ್ನ ಜೀವಿತ ಅವಧಿಯಲ್ಲಿಯೇ ಆ ತಯಾರಿಯನ್ನ ಮಾಡಿಕೊಂಡು ಕಾಮನ ಬಿಲ್ಲಾಗ್ತಕ್ಕಂಥದ್ದು, ಇದೆಲ್ಲ ಸಾಧ್ಯನಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನಾನು ಹಲವು ವಿಡಿಯೋಗಳಲ್ಲಿ ಪಂಚತತ್ವದಿಂದ ಪರಮತತ್ವದೆಡೆಗೆ ಬದಲಾಗ್ತಕ್ಕಂಥದ್ದು ಅಂತ, ಅಂದ್ರೆ ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾಗ್ತಕ್ಕಂಥದ್ದು. ಇಲ್ಲಿ ಮನುಷ್ಯ ಸಾಮಾನ್ಯರಲ್ಲ, ಬದಲಿಗೆ ಆಧ್ಯಾತ್ಮಿಕ ಆಚರಣೆಯನ್ನ ಮಾಡ್ತಕ್ಕಂತಹ, ಆಧ್ಯಾತ್ಮಿಕ ಕಾರ್ಯಾವಳಿಗಳನ್ನ ಮಾಡ್ತಕ್ಕಂತಹ ದೇಹಗಳು, ಜೀವಿತ ದೇಹಗಳು ಯಾವಾಗ ಪೂರ್ವ ತಯಾರಿಯನ್ನ ಮಾಡಿಕೊಂಡು ಮನುಷ್ಯ ಬದುಕಿದ್ದಾಗಲೇ ತನ್ನ ಸ್ಥಿತಿಯನ್ನ ಹೇಗಾಗುತ್ತೆ ಎಂಬತಕ್ಕಂಥದ್ದನ್ನ ಕಣ್ಣಿಂದ ನೋಡ್ತಕ್ಕಂಥ ದೃಶ್ಯವನ್ನ ಪಡ್ಕೋತಾರೆ. ಯಾರ ಮೂಲಕ? ಒಬ್ಬ ಗುರುಗಳ ಮೂಲಕ. ಗುರು ತನ್ನನ್ನ ಕಾಮನ ಬಿಲ್ಲಾಗಿ ಪರಿವರ್ತನೆ ಮಾಡ್ಬೋದು, ಅಥವಾ ಅನ್ಯ ತತ್ವದಲ್ಲಿ ಪರಿವರ್ತನೆ ಮಾಡ್ಬೋದು, ಅಥವಾ ಪ್ರಕಾಶಮಾನ ರೂಪದಲ್ಲಿ ಪರಿವರ್ತನೆ ಮಾಡ್ಬೋದು, ತನ್ನ ತತ್ವಾತೀತ ಸ್ಥಿತಿಯಲ್ಲೂ ಕೂಡ ಪ್ರಕಟವಾಗಬಹುದು. ಆ ತತ್ವಾತೀತ ಸ್ಥಿತಿ ಹೇಗೆ ಬರುತ್ತೆ? ತತ್ವಗಳಿದ್ದರೆ ಅಲ್ವಾ ಕಾಣಿಸೋದು. ತತ್ವಾತೀತ ಸ್ಥಿತಿ ಆದ್ರೂ ಹೇಗಿರುತ್ತೆ? ಯಾವಾಗ ನೀರು ನೋಡಿದಂಥ ಪಕ್ಷದಲ್ಲಿ ನೀರಿನಲ್ಲಿ ಮೂಳೆ ಇಲ್ಲ, ಮಾಂಸವಿಲ್ಲ, ಕಲ್ಲು ಮುಳ್ಳು ಮತ್ತೊಂದು ಮೊದಲಿಲ್ಲ, ಆದರೂ ಕೂಡ ಅದು ಶುದ್ಧ ತತ್ವ. ಗಾಳಿಯಲ್ಲೂ ಕೂಡ ಅಷ್ಟೇ, ಮೂಳೆ ಮಾಂಸಗಳಿಲ್ಲ, ಕಲ್ಲು ಮುಳ್ಳುಗಳಿಲ್ಲ. ವಾಯುತತ್ವ, ಅಗ್ನಿತತ್ವ, ಜಲತತ್ವ, ಪೃಥ್ವಿತತ್ವವೂ ಹಾಗೆ ಸಕಾರಾತ್ಮಕ. ಆದರೆ ದೇಹಕ್ಕೆ ಪೂರಕವಾಗಿರೋ ಕಾರಣಕ್ಕೆ ಗಿಡ ಮರ ಜೀವ ಜಂತು ಇತ್ಯಾದಿ ಇದೆ. ಅವರ ಪರಮತತ್ವವು ಕೂಡ ಇದೇ ರೀತಿಯಾಗಿ ಶುಭಕರವಾಗಿ. ಹಾಗೆ ಆಕಾಶ ತತ್ವವನ್ನ ನಾವು ಗಮನಿಸಿದಾಗ ಆಕಾಶ ತತ್ವದಲ್ಲೂ ಕೂಡ ಅಷ್ಟೇ ಮೂಳೆ ಇತ್ಯಾದಿ, ರಕ್ತ ಮಾಂಸ ಮಜ್ಜೆ ಇತ್ಯಾದಿ ಏನು ಕೂಡ ಇಲ್ಲ, ಪೂರ್ಣ ಶುದ್ಧ.
ಈ ರೀತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು, ಈ ಎಲ್ಲಾ ತತ್ವಗಳನ್ನ ಮೀರಿಯೂ ಕೂಡ ಇದ್ರೂ ಕೂಡ ಇಲ್ಲದಂತೆ ಪ್ರಕಟಿತವಾಗ್ತಕ್ಕಂಥದ್ದು ಅದು ತತ್ವಾತೀತ ಸ್ಥಿತಿ. ಯಾವಾಗ ನೀವಿದ್ದೀರಾ, ನಿಮ್ಮ ಕನ್ನಡಿಯಲ್ಲಿ ಬಿಂಬ ಕಾಣುತ್ತೆ. ಏನ್ ಕಾಣಿಸ್ತು? ಕನ್ನಡಿಯಲ್ಲಿ ನಿಮ್ಮ ಪ್ರತಿಬಿಂಬ ಕಾಣಿಸ್ತು. ನೀವಿದ್ದೀರಿ, ಆದ್ರೆ ಕನ್ನಡಿಯೊಳಗಡೆ ಇಲ್ಲ, ಆದ್ರೆ ಬಿಂಬ ಕಾಣಿಸ್ತಾ ಇದೆ. ಇದೇನಾಯ್ತು? ಒಂದ್ ರೀತಿಯಾಗಿ ಮನುಷ್ಯಾತೀತ ಸ್ಥಿತಿ. ಕನ್ನಡಿಯಲ್ಲಿ ಕಾಣೋದೇನಿದೆ? ಮನುಷ್ಯಾತೀತ ಸ್ಥಿತಿ. ಅಲ್ಲಿ ಮನುಷ್ಯನಿಲ್ಲ, ಬಿಂಬ ಕಾಣ್ತಾ ಇದೆ. ಹಾಗೆಯೇ ಆತ್ಮ ಪ್ರಕಾಶಮಾನ ಸ್ವರೂಪ ಏನಿದೆ ಅದು ತತ್ವಾತೀತ ಸ್ಥಿತಿ. ಈಗಲೂ ಕೂಡ ದೈವಿಕ ಶಕ್ತಿ ಎಲ್ಲೆಂದರಲ್ಲಿ ಉಪಸ್ಥಿತವಾಗಿದೆ. ನಮ್ಮ ಕಣ್ಣುಗಳು ಎಷ್ಟು ನೋಡ್ಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ನೋಡ್ತೇವೆ, ಅದಕ್ಕೆ ಮಿಗಿಲಾಗಿಯೂ ಕೂಡ ಉಪಸ್ಥಿತವಿದೆ. ಅಂತಹ ಸ್ಥಿತಿ ಏನಿದೆ ಅದು ದೈವಿಕ ಸ್ಥಿತಿ, ಹಾಗೆ ತತ್ವಾತೀತ ಸ್ಥಿತಿ. ಅದಕ್ಕೋಸ್ಕರ ಇಲ್ಲಿ ನಾವು ಗಮನಿಸಿದೇನು, ಒಂದು ವಿಧಾನದಲ್ಲಿ ಆ ರೀತಿಯಾಗಿ ಪರಿವರ್ತಿತವಾಗ್ತಾರೆ. ಯಾಕೆ ಆ ರೀತಿಯಾಗಿ ಪ್ರಕೃತಿಯಲ್ಲಿ ಪರಿ ಪರಿವರ್ತಿತವಾಗ್ತಾರೆ? ಕಾರಣ, ಮನುಷ್ಯನ ಜೀವಾತ್ಮ ಆಯ್ಕೆಯನ್ನು ಏನ್ ಮಾಡ್ಕೊಳ್ಳುತ್ತೆ? ಆತ್ಮ ಅವಿನಾಶಿ. ಆ ಜೀವಾತ್ಮ ಯಾವೊಂದು ಆಯ್ಕೆಯನ್ನ ಮಾಡ್ಕೊಳ್ಳುತ್ತೆ, ಆ ಆಯ್ಕೆಯ ಅನುಸಾರ ಅದರ ಇಚ್ಛೆ ಎಂಬತಕ್ಕಂಥದ್ದು ಕೂಡ ಅದರೊಂದಿಗೆ ಸೇರಿಕೊಂಡು ಕಾರ್ಯವನ್ನು ಮಾಡುತ್ತೆ. ನಾನು ಗಗನವಾಗಬೇಕು, ನಾನು ಗಾಳಿಯಾಗಬೇಕು, ನಾನು ಹೂವಾಗಬೇಕು, ನಾನು ಏನು ಪಾರಿವಾಳವಾಗಬೇಕು, ನಾನು ಪುಷ್ಪವಾಗಬೇಕು, ನಾನು ಆ ಪುಷ್ಪದ ಸುಮವಾಗಬೇಕು. ಸುಮ ಅಂದ್ರೆ ಸುವಾಸನೆ. ಹಾಗೆಯೇ ಅದಾಗಬೇಕು ಇದಾಗಬೇಕು ಅಂತ ಏನು ಜೀವ ಬಯಸುತ್ತೋ ಹಾಗೆ ಈ ಜೀವಗಳ ಇಚ್ಛೆ ನಾವು ಕಾಮನ ಬಿಲ್ಲಾಗಬೇಕು ಎಂಬತಕ್ಕಂಥದ್ದು. ಕಾಮನ ಬಿಲ್ಲಿಗೂ ಕೂಡ ಅಸ್ತಿತ್ವವಿದೆಯೋ? ಆ ಖಂಡಿತ ಇದೆ. ಅಸ್ತಿತ್ವವಿಲ್ಲದೆ ಅದು ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಯಾರು ತನ್ನನ್ನ ತಾನು ಕಾಮನ ಬಿಲ್ಲಿನಂತೆ ಪರಿವರ್ತಿತವಾಗ್ತಾರೆ. ಇಲ್ಲಿ ನಾವು ರಂಗು ರಂಗು ಇತ್ಯಾದಿಗಳೆಲ್ಲವನ್ನು ಕೂಡ ಅದರ ಸಮ್ಮಿಳಿತೆಯನ್ನ ನಾವು ಕಾಣ್ತೇವೆ. ಕಾಮನ ಬಿಲ್ಲಲ್ಲಿ ಏಳು ಬಣ್ಣಗಳನ್ನು ಕೂಡ ಕಾಣ್ತೇವೆ. ಅಂದ್ರೆ ಏಳು ಬಣ್ಣಗಳ, ಅದು ವಿಶೇಷವಾಗಿ ಅಂತಹ ದೈವಿಕ ಆತ್ಮಗಳು ತನ್ನನ್ನ ತಾನು ವೈತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ಮೂರು ತತ್ವಗಳಲ್ಲಿ ಸಕಾರಾತ್ಮಕವಾಗಿ ಪರಿವರ್ತಿತವಾಗಿರ್ತಾರೆ. ಕಾಮನಬಿಲ್ಲಲ್ಲಿ ಶಕ್ತಿ ಇದೆ, ಅಗ್ನಿತತ್ವ ಉಪಸ್ಥಿತವಿದೆ. ವಾಯುತತ್ವ ಗಗನಮಂಡಲದಲ್ಲಿ ನಾವು ಕಾಣ್ತೇವೆ. ಹಾಗೆ ಅದೇ ರೀತಿಯಾಗಿ ಒಂದು ಲೈನ ಲೈನಿನ ಆಕಾರದಲ್ಲೇ ಕೂಡ ಅದು ಪ್ರಕಟವಾಗಬೇಕು ಕಾಮನ ಬಿಲ್ಲು ಅಂದ್ರೆ ಅದಕ್ಕೆ ಸಂಕಲ್ಪ, ಆಕಾಶ ತತ್ವದ ಸ್ಥಿತಿ ಎಂಬತಕ್ಕಂಥದ್ದು ಇದ್ದೇ ಇರಬೇಕು. ಇಲ್ಲದಿದ್ದಂತಹ ಪಕ್ಷದಲ್ಲಿ ಅದು ಹೀಗೆ ಮೋಡ ಗಗನದಲ್ಲಿ ಬಂದು ಇದ್ದಂತೆ ಆ ಕ್ಷಣದಲ್ಲಿ ಇರೋದಿಲ್ಲ. ಆ ಕ್ಷಣದಲ್ಲಿ ಯಾಕೆ ಪರಿವರ್ತಿತ ಆಗ್ತಾ ಇರುತ್ತೆ. ದೂರದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ನಮ್ಗೆ ಏನನ್ಸುತ್ತೆ, ಒಂದು ಮೂವತ್ತು ಸೆಕೆಂಡ್ ಇದೆ, ಒಂದು ನಿಮಿಷ ಇದೆ, ಎರಡು ನಿಮಿಷ ಹಾಗೆ ಮೋಡ ಇದೆ ಅಂತ ಅನ್ಸುತ್ತೆ. ಯಾವಾಗ ಗಗನ ಚಲಿಸುತ್ತಿರುತ್ತದೆ, ಗಗನ ಇರುತ್ತೆ, ಮೋಡ ಚಲಿಸುತ್ತಿರುತ್ತದೆ, ಆ ಸಂದರ್ಭದಲ್ಲಿ ಗಮನಿಸಿ ಪ್ರತಿಯೊಂದು ಕೂಡ ಚಲನಶೀಲ. ಹಾಗಿದ್ಮೇಲೆ ಈ ಕಾಮನ ಬಿಲ್ ಹೇಗೆ ಹೀಗೆ ಇದೇ ರೀತಿಯಾಗಿರ್ಬೇಕು? ಇದು ಕೂಡ ಯಾವಾಗ ಬೇಕಾದ್ರೂ ಕೂಡ ಕಲಸಿದ ನೀರಿನಂತೆ, ಕುಂಕುಮ ಹಲವು ಬಣ್ಣಗಳನ್ನು ಮಿಕ್ಸೆಡ್ ಮಾಡ್ಕೊಂಡಿದ್ದೀವಿ, ಈಗ ಕಲಸಿದ ನೀರಿನಂತೆ ಆಗ್ಬೋದಲ್ವಾ? ಆಗೋದಿಲ್ಲ. ಅದರದೇ ಆದಂತ ಒಂದು ರೂಪವನ್ನು ನಿರ್ಮಾಣ ಮಾಡ್ಕೊಂಡಿದೆ ಅಂದ್ರೆ ಆಕಾಶ ತತ್ವ ಎಂತಕ್ಕಂಥದ್ದು. ಇಲ್ಲಿ ದೇಹವನ್ನ ದಿವ್ಯವಾಗಿ ಪರಿವರ್ತಿಸ್ತಕ್ಕಂತಹ ಕಾರ್ಯಾವಳಿಗಳಿಗೆ ಆ ದೇಹ, ಇಚ್ಛೆ, ಮನಸ್ಸು ಮತ್ತು ದೃಷ್ಟಿ, ಗುರಿ ಮುಂದೆ, ಕಾರ್ಯ ಜೊತೆ ಜೊತೆಗೆ, ಇಷ್ಟರ ಸಮೇತ ಒಟ್ಟುಗೂಡಿಸಿ, ಸಮೇತ ಅಂದ್ರೆ ಒಟ್ಟುಗೂಡಿಸಿ, ಯಾವಾಗ ಜೀವ ನಿರಂತರವಾಗಿ ಏಕಕೋನದಲ್ಲಿ ಸಾಗುತ್ತೋ, ಅದರಿಂದಾಗಿ ಅವರನ್ನು ನೋಡಿ ಸದಾ ತಪಸ್ಸಿನ ಆಚರಣೆ, ಸದಾ ಸಕಾರಾತ್ಮಕತೆಯ ಆಚರಣೆ, ಯಾವುದೇ ಮನುಷ್ಯ ಜಾತಿಯ ಆಚರಣೆಗಳೇನಿದ್ದಾವೆ ಆ ಆಚರಣೆಗಳಿಂದ ಸಂಪೂರ್ಣ ಮುಕ್ತವಾಗಿರ್ತಾರೆ. ಬದಲಿಗೆ ದೈವಿಕ ಸ್ಥಿತಿಯನ್ನ ಪಡೀಲಿಕ್ಕೆ ಏನೇನು ಯೋಗ್ಯತೆ ಬೇಕು ಆ ಯೋಗ್ಯತೆಯನ್ನ ಅವರು ಪಡ್ಕೊತಾನೇ ಇರ್ತಾರೆ. ನಿರಂತರ ಅಂತಿಮ ಸ್ಥಿತಿ ಎಂಬತಕ್ಕಂಥದ್ದು ಯಾವಾಗ ಲಭ್ಯವಾಗುತ್ತೆ ಆ ಸಂದರ್ಭದಲ್ಲಿ ಪರಿವರ್ತನೆ, ಅದಕ್ಕೂ ಮುಂಚೆ ಸಾಕಷ್ಟು ಟ್ರಯಲ್ ಆಗಿರ್ತಾರೆ. ಈಗ ಪರಿವರ್ತಿತ ಪರಿವರ್ತಿತ ಆಗ್ತಕ್ಕಂಥವ್ರನ್ನು ನೋಡಿರ್ತಾರೆ, ಮತ್ತೆ ಉಪಸ್ಥಿತ ದೇಹದಲ್ಲಿ ಉಪಸ್ಥಿತ ಆಗ್ತಕ್ಕಂಥದ್ದು ನೋಡಿರ್ತಾರೆ, ಇವರು ಕೂಡ ಪರಿವರ್ತನೆ ಆಗ್ತಾರೆ. ನಂತರ ಉಪಸ್ಥಿತ ಕೊನೆಯ ಹಂತದಲ್ಲಿ ಯಾವಾಗ ಕನ್ಫರ್ಮ್ ಆಗುತ್ತೆ ನಾನು ಈ ರೀತಿಯಾಗಿ ಅಲ್ಲೂ ಕೂಡ ಯಾಕೆಂದ್ರೆ ನೀವು ನೋಡಿ ಕಾಮನ ಬಿಲ್ಲು ಹಾಗೆ ಇದ್ದು ಹಾಗೆ ಇರೋದಿಲ್ಲ, ಹಾಗೆ ಉತ್ಪತ್ತಿಯಾಗಿ ಹಾಗೆ ಇರೋದಿಲ್ಲ, ಅದು ಡಿಸಪಿಯರ್ ಆಗುತ್ತೆ. ಅಂದ್ರೆ ಅವ್ರಗಳ ಅಸ್ತಿತ್ವ ಇದೆ, ಮಿಂಚು ಬಂದು ಮರೆಯಾಗುವಂತೆ ಕಾಮನ ಬಿಲ್ಲು ಬಂದು ಕೂಡ ಮರೆಯಾಗತ್ತೆ. ಹಾಗಾಗಿ ಅಸ್ತಿತ್ವ ಇದೆ ಅಂದ್ರೆ ಲೋಕ ಸಂಚಾರಕ್ಕೆ ಅವರು ವೇದಿಕೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರಂತ ಅರ್ಥ.
ಕಾಮನ ಬಿಲ್ಲಿನ ರೂಪದಲ್ಲಿ ಲೋಕ ಸಂಚಾರಕ್ಕೆ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತ ಅರ್ಥ. ಅದಕ್ಕೆ ಅವಿರತ ಶ್ರಮ ಬೇಕು, ನಿಷ್ಠೆ ಬೇಕು, ಪ್ರಾಮಾಣಿಕತೆ ಬೇಕು, ಧೈರ್ಯ ಬೇಕು, ಆ ಒಂದು ಪ್ರಚಂಡವಾದಂತಹ ಕಾರ್ಯ ಬೇಕು, ಆ ಪ್ರಚಂಡವಾದಂತಹ ನಿರಂತರವಾದಂತಹ ಶ್ರಮ ಬೇಕು. ಕಾರ್ಯದಲ್ಲಿ ಶ್ರಮ ಶ್ರಮ ಮುಖ್ಯ. ಕಾರ್ಯ ಎಲ್ಲರೂ ಕೂಡ ಮಾಡ್ತಾರೆ. ದಿನದಲ್ಲಿ ಹತ್ತು ನಿಮಿಷ ಕಾರ್ಯವನ್ನು ಮಾಡಿದ್ರು ಕೂಡ ಅದು ಕಾರ್ಯ ಅಂತಾನೆ ಕರೆಸ್ಕೊಳ್ಳುತ್ತೆ. ಆದ್ರೆ ನಿರಂತರ ಶ್ರಮ ಎಂಬತಕ್ಕಂಥದ್ದೇನಿದೆ ಇದು ಪ್ರಚಂಡವಾಗಿರ್ತಕ್ಕಂಥದ್ದು. ಆ ರೀತಿಯಾದಂಥ ಪ್ರಚಂಡ ಕಾರ್ಯಗಳನ್ನ ಮಾಡಿ ಅದರಲ್ಲಿ ಉಸಿರಿನ ಮೇಲೆ ನಿಯಂತ್ರಣ, ಮೊದಲನೇದಾಗಿ ಆಹಾರದ ಮೇಲಿನ ದೇಹದ ಮೇಲಿನ ನಿಯಂತ್ರಣ, ನಂತರದಲ್ಲಿ ಆಹಾರದ ಮೇಲಿನ ನಿಯಂತ್ರಣ, ನಂತರದಲ್ಲಿ ಉಸಿರಾಟದ ಮೇಲೆ ವಾಯುವಿನ ಮೇಲಿನ ನಿಯಂತ್ರಣ, ಹೀಗೆ ಒಂದೊಂದು ಒಂದೊಂದು ನಿಯಂತ್ರಣಗಳನ್ನ ಮಾಡ್ತಾ ದೃಷ್ಟಿಗಳ ಮೇಲಿನ ನಿಯಂತ್ರಣ, ತ್ರಾಟಕಾಭ್ಯಾಸದ ವಿಡಿಯೋ ಇದ್ದಾವೆ ನೋಡಿ, ದೃಷ್ಟಿಗಳ ಮೇಲಿನ ನಿಯಂತ್ರಣ, ಶ್ರವಣದ ಮೇಲಿನ ನಿಯಂತ್ರಣ, ಯಾವುದು ಬೇಕು ಅದನ್ನು ಮಾತ್ರ ಕೇಳ್ತಾರೆ. ಮಿಕ್ಕಿದೆಲ್ಲವೂ ಕೂಡ ಬಂದದ್ದು ಹೀಗೆ. ನಾವು ನೂರು ಜನ ಮಾತಾಡ್ತಾ ಇರ್ತಾರೆ ಒಂದು ಗುಂಪಲ್ಲಿ, ನೂರು ಜನರ ಮಾತು ಕೇಳಿಸ್ಕೊಳ್ಳೋದಿಲ್ಲ. ನಮ್ಮ ಪಕ್ಕದಲ್ಲಿ ಯಾರು ಹೇಳ್ತಾ ಇರ್ತಾರೆ ಆ ಅಂತ ಕಿವಿ ಕೊಡೋದು, ಇಲ್ಲ ಹಾಗೆ ಕೂತ್ಕೊಂಡು ಕೇಳಿಸ್ಕೊಳ್ಳೋದು. ಅದ್ರ ಇದರ ಅರ್ಥ ಏನು? ನೂರು ಜನ ಮಾತನಾಡೋದು ಕೂಡ ಕೇಳೋದಿಲ್ಲ, ಒಬ್ರು ಮಾತನ್ನ ಕೇಳ್ತೀವಿ ಅಂದ್ರೆ ಕ್ಷಮತೆ ಇದೆ. ಯಾವಾಗ ದೈವಿಕಾಚರಣೆಯನ್ನ ನಾವು ಮಾಡ್ತೇವೆ ಅಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ಎಷ್ಟೇ ಯಾವುದೇ ರೀತಿಯಾದಂಥ ತರಂಗಗಳು ಬರ್ಲಿ, ಎಷ್ಟೇ ಶಕ್ತಿಗಳು ಬರ್ಲಿ, ಎಷ್ಟೇ ಜನರು ಮಾತಾಡ್ತಾ ಇರ್ಲಿ, ಆ ಹಕ್ಕಿಗಳಾಗಿರ್ಲಿ, ಪಕ್ಷಿಗಳಾಗಿರ್ಲಿ, ಪ್ರಾಣಿಗಳಾಗ್ಲಿ, ಕಿಚಿಕಿಚಿಯಲ್ಲಿ ಯಾವುದೇ ಸ್ವರವನ್ನ ಮಾಡ್ಲಿ, ನದಿಗಳು ಮಾತಾಡ್ಲಿ, ಗಾಳಿ ಉಸಿರಾಡ್ತಾ ಇರ್ಲಿ, ಓಡಾಡ್ತಾ ಇರ್ಲಿ, ಸ್ವರವನ್ನು ಉತ್ಪನ್ನ ಮಾಡ್ಲಿ, ಗಿಡಮರ ಗಿಡ ಮರಗಳು ಕೂಡ ಮಾತನಾಡ್ಲಿ, ಹಾಗೆ ನೊರೆ ತೊರೆ ಈ ಯಾವುದೇ ಆಗಿರಬಹುದು ಮಾತನಾಡ್ಲಿ, ಪಶು ಪಕ್ಷಿಗಳೇ ಇಂಚರವನ್ನ ಮಾಡ್ತಾ ಇರ್ಲಿ, ಧ್ವನಿಯನ್ನ ಮಾಡ್ ಯಾವುದು ಕೂಡ ಕೇಳೋದಿಲ್ಲ. ಕೇಳೋದು ಒಂದೇ ಪ್ರಚಂಡ ಗುರಿಯತ್ತ ಸಾಕ್ತಕ್ಕಂಥ ಕಾರ್ಯಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳು, ಅದನ್ನ ಮಾತ್ರ ಕಿವಿ ಕೇಳೋದು. ಆ ರೀತಿಯಾದಂಥ ಸಾಧನೆಯನ್ನ ಮಾಡ್ತಾರೆ, ಆ ರೀತಿಯಾದಂಥ ನಿಯಂತ್ರಣವನ್ನು ಮಾಡ್ಕೊಡ್ತಾರೆ. ಮಾತಲ್ಲಿ ಮೊದಲೇ ಮೌನ, ಮಾತಿನ ಮೇಲೆ ಅವಶ್ಯವಾಗಿ ನಿಯಂತ್ರಣ ಸಾಧಿಸಿಯೇ ಇರ್ತಾರೆ. ಅದು ಸಾಧಿಸಿಲ್ಲ ಎಂಬತಕ್ಕಂಥ ಪ್ರಶ್ನೆ ಬರೋದೇ. ಹೀಗಾಗಿ ಯಾವುದು ಕುಂಡಲಿನಿ ಶಕ್ತಿಯಲ್ಲಿ ಆಜ್ಞಾಚಕ್ರದ ಜಾಗೃತಿಗೆ ಕಾರ್ಯವೈಖರಿಯನ್ನ ಮಾಡ್ತೇವೆ, ಅದು ಸಿದ್ಧಿ ಶಕ್ತಿ ಸ್ಥಿತಿಯನ್ನು ಪಡೆತಕ್ಕಂಥ ಸಂದರ್ಭದಲ್ಲಿ ಅದೇ ರೀತಿಯಾಗಿ ತನ್ನನ್ನ ತಾನು ಕೂಡ ಪರಿವರ್ತಿಸಿಕೊಳ್ತಾರೆ. ನಿಯಂತ್ರಣಗಳ ಮೇಲೆ ನಿಯಂತ್ರಣಗಳ ಮೇಲೆ ನಿಯಂತ್ರಣವನ್ನ ಸಾಧಿಸಿ ದೈವಿಕ ಸ್ಥಿತಿ, ಪ್ರಕೃತಿ ಯಾವುದೇ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತೀನಿ ಎಂದು ತಾರತಮ್ಯವನ್ನು ಮಾಡಲ್ಲ. ನೀನು ಯಾವುದೇ ವಿಭಾಗದಲ್ಲಿ ಬಾ ಮಗ, ನೀನು ಸಕಾರಾತ್ಮಕವಾಗಿ ಬಂದರೆ ಸಾಕು ಅಲ್ವಾ? ಪ್ರಕೃತಿ ಕೇಳೋದು ನಿನ್ನ ನೈಜ ಗುಣ ಏನಿದೆ ಅದರಂತೆ ಬಾ ಅಂತ, ಅದರಂತೆ ಪರಿವರ್ತಿತವಾಗುವ, ಅದೇ ಸಂತೋಷ ಅಲ್ವೇ ಅನ್ನತ್ತೆ. ಹಾಗೆ ನಾವಿಲ್ಲಿ ಆಧ್ಯಾತ್ಮದಲ್ಲಿ ಏನ್ ಹೇಳ್ತೇವೆ, ಕುಂಡಲಿನಿ ಶಕ್ತಿ ಜಾಗೃತಿ ಅಂತೀವಿ. ಅವ್ರೇನ್ ಮಾಡ್ತಾರೆ, ಅವರು ನಾವು ಕಾಮನ ಬಿಲ್ಲಾಗೋಣ ಅಂತ ಹೇಳಿ ಅವರು ಪರಿವರ್ತಿತ ಆಗ್ತಾರೆ. ಇದಕ್ಕೆ ಅತಿಯಾದಂಥ ಅವಿರತ ಶ್ರಮ ಎಂಬತಕ್ಕಂಥದ್ದು ಬೇಕು, ಆಚರಣೆ ಎಂಬತಕ್ಕಂಥದ್ದು ಬೇಕು. ನಾವು ಇಲ್ಲಿ ಪಂಚತತ್ವದಿಂದ ಪರಮತತ್ವಕ್ಕೆ ಅಂತ ಅಂತೀವಿ. ಪರಮತತ್ವದಲ್ಲಿ ಯಾವ ಸ್ಥಿತಿಯನ್ನಾದ್ರೂ ಕೂಡ ನೀವು ಪಡೆಯಬಹುದು. ಆ ವಿಭಾಗಕ್ಕೆ ದಾಟಿದ ನಂತರ ಕಾಮನ ಬಿಲ್ಲೇ ಆಗ್ಬೇಕಂತೇನಿಲ್ಲ. ಯಾವ ಸ್ಥಿತಿಗಾದ್ರೂ ಕೂಡ, ಯಾವ ಸ್ಥಿತಿ ಅಂದ್ರೆ ಏನು, ಸಕಾರಾತ್ಮಕ ಲೋಕಲೋಕಗಳ ಸಂಚಾರ, ಲೋಕದಲ್ಲಿ ಈ ರೀತಿಯಾಗಿ ಏನು ಆ ಈ ಒಂದು ತತ್ವಗಳು ಇದ್ದಾವೆ, ಆ ತತ್ವಗಳು ಜೋಡಣೆಯಿಂದ ನಿರ್ಮಾಣ ಆಗ್ತಕ್ಕಂಥದ್ದು. ಈಗ ಒಂದು ಆ, ಒಂದು ಬತ್ತಳಿಕೆಯಿಂದ ಒಂದು ಬಾಣ ಬರುತ್ತೆ ಅಂದ್ರೆ ಆ ಬಾಣಕ್ಕೊಂದು ಅಸ್ತಿತ್ವ ಇದೆ. ನೀವು ಕೇಳಿದಿರಲ್ವಾ, ಸುದರ್ಶನಾಸ್ತ್ರ, ಪಾಶುಪತಾಸ್ತ್ರ, ವರುಣಾಸ್ತ್ರ, ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ನಾಗ ನಾಗಪಾಶಾಸ್ತ್ರ, ಈ ರೀತಿಯಾಗಿ ಸಾಕಷ್ಟು ಕೇಳಿದ್ದೀರಲ್ವಾ? ಹಾ ಅಂದ್ರೆ ಅವರೆಲ್ಲ ಒಂದೊಂದು ಅಸ್ತಿತ್ವ ಇದೆ, ಒಂದೊಂದು ಶಕ್ತಿ ಇದೆ. ಹಾಗಾಗಿ ಪರಮತತ್ವಕ್ಕೆ ಬದಲಾದ ನಂತರ ಯಾವ ಯಾವುದೋ ರೀತಿಯಲ್ಲೂ ಕೂಡ ಅಸ್ತಿತ್ವವನ್ನು ಕೂಡ ಸಕಾರಾತ್ಮಕವಾಗಿ ಹೊಂದತಕ್ಕಂಥ ಸಾಧ್ಯತೆ ಇದೆ. ಅದರಲ್ಲಿ ಈ ಒಂದು ವಿಭಾಗ ಯಾವುದು, ಕಾಮನ ಬಿಲ್ಲಿನ ಒಂದು ವಿಭಾಗವನ್ನ ಆಚರಣೆ ಮಾಡ್ತಾರೆ. ಅವ್ರಿಗೆ ಆ ಇಷ್ಟ, ಆ ಇಷ್ಟದೊಂದಿಗೆ ಆ ತರ ಜರುಗ್ತಾ ಹೋಗುತ್ತೆ ಘಟನೆಗಳು, ಅದರಂತೆ ಅವರು ಪರಿವರ್ತಿತ ಆಗ್ತಾರೆ. ಆ ರೀತಿಯಾಗಿ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ನಿರಂತರ ಶ್ರಮ, ಅವಿರತ ಶ್ರಮ, ಇಚ್ಛೆಯ ಅನುಸಾರ ಪರಿವರ್ತನೆಗೆ ಕಾರ್ಯ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಇಲ್ಲ, ನಾನು ಯಾರಿಗೂ ದೀಕ್ಷೆ ಕೊಡೋದಿಲ್ಲ. ಆ ರೀತಿಯಾಗಿ ನಾನು ನಿನ್ನೆ ಕೂಡ ಹೇಳಿದ್ದೇನೆ, ವಿಡಿಯೋಸ್ ಎಲ್ಲ ನೋಡಿ. ದೀಕ್ಷೆ ಕೊಡೋದು, ಶಿಷ್ಯರನ್ನಾಗಿ ಸ್ವೀಕರಿಸೋದು ಇದು ಯಾವುದು ಕೂಡ ಇಲ್ಲ. ಮಂತ್ರಗಳನ್ನ ಕೊಡೋದು ವಿಶೇಷವಾಗಿ ಅದರಲ್ಲಿ ಈ ರೀತಿಯಾಗಿ ಯಾವ ಆಚರಣೆಯೂ ಕೂಡ ಇಲ್ಲ. ಆ ಬದಲಿಗೆ ದೀಕ್ಷೆ ರಹಿತ ಕೂಡ ಕಾರ್ಯವನ್ನ ನೀವು ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ದೀಕ್ಷೆ ಏನಿದೆ, ಆ ದೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಿ ಅಂತ ಹೇಳ್ತಾ, ಈ ಒಂದು ಕಾಮನ ಬಿಲ್ಲಾಗಿ ಪರಿವರ್ತಿತ ಆಗ್ತಕ್ಕಂಥದ್ದು ಸಾಧ್ಯನಾ? ಯಾಕೆಂದ್ರೆ ಮನುಷ್ಯನಿಗೆ ಯಾವುದು ಕೂಡ ಸಾಧ್ಯ ಇಲ್ಲ ಎಂಬತಕ್ಕಂಥ ಪ್ರಶ್ನೆ ಇಲ್ಲ. ಪರಿವರ್ತನೆ ಜಗದ ನಿಯಮ, ಅದರಲ್ಲಿ ಯಾವುದನ್ನ ಆಯ್ಕೆ ಮಾಡ್ಕೋತಾರೆ ಆ ರೀತಿಯಾಗಿ ನಿರ್ಮಾಣ ಆಗ್ತಾರೆ. ಸಕಾರಾತ್ಮಕವಾಗಿ ನಿರ್ಮಾಣ ಆಗ್ಲಿಕ್ಕೆ ಹಲವು ವಿಭಾಗಗಳು, ನಕಾರಾತ್ಮಕವಾಗಿ ನಿರ್ಮಾಣ ಆಗ್ಲಿಕ್ಕೂ ಹಲವು ವಿಭಾಗಗಳು. ಅದ್ರ ಪರಿಣಾಮ ಒಂದೇ, ನೋವು. ನಕಾರಾತ್ಮಕವಾಗಿ ಪರಿಣಾಮ ಏನ್ ಸಿಗುತ್ತೆ? ಕಷ್ಟಗಳು, ಬಾಧೆ, ಭಯ, ಆತಂಕ, ದುಗುಡ, ಹಿಂಸೆ, ನರಕ, ಯಾತನೆ, ಇದು ಸಿಗುತ್ತೆ. ಆದ್ರೆ ಈ ಒಂದು ಸಕಾರಾತ್ಮಕ ವಿಭಾಗದಲ್ಲಿ ಆ ರೀತಿಯಾಗಲ್ಲ. ಬದಲಿಗೆ ಈಗೇನ್ ಹೇಳಿದೆ, ಆ ಎಲ್ಲ ಅಂಶಗಳಿಂದ ಮುಕ್ತ, ತನ್ನ ಇಚ್ಛೆಯಂತೆ ಪರಿವರ್ತನೆ, ಇಚ್ಛೆಗಳ ಅನುಸಾರ ಸಾಗಲಿಕ್ಕೆ ಮುಕ್ತ ಅವಕಾಶ. ಸಾವಿಲ್ಲ, ನೋವಿಲ್ಲ, ಭಯ ಇಲ್ಲ, ಸಂಕಟ ಇಲ್ಲ, ರೋಗ ಇಲ್ಲ, ರುಜಿನಿ ಇಲ್ಲ, ಇತ್ಯಾದಿ ಬಂಧನಗಳಿಲ್ಲ, ಭವಬಂಧನ ಎಂಬತಕ್ಕಂಥದ್ದಿಲ್ಲ, ಕರ್ಮಗಳಿಲ್ಲ. ಅಲ್ಲಿ ಕರ್ಮ ಇರುತ್ತೆ, ಆ ಶುದ್ಧ ಕರ್ಮ ಬೇರೆ.
ಆ ಜ್ಞಾನ ಬೇರೆ, ಆದ್ರೆ ಇಲ್ಲಿ ವಿಷಯಗಳಿಂದ ಮುಕ್ತ. ಈ ರೀತಿಯಾಗಿ ಮನುಷ್ಯನ ಕಾರ್ಯವೈಖರಿ ಎಂಬತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಟಾಪಿಕ್ ನಲ್ಲಿ ಭೇಟಿಯಾಗೋಣ. ಅದಕ್ಕೆ ಮುಂಚೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮದ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಆ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಅದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ತೋರಿದ ವ್ಯವಹಾರಗಳು ಕೈಗೂಡುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮದ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಕೊಳ್ತಕ್ಕಂಥ ಆಯಿಲ್ ಇಂದ ದೇಹದಲ್ಲಿನ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥ ರೋಗ ರುಜಿನಿ ಇತ್ಯಾದಿ ಸಮಸ್ಯೆಗಳು ನಿವಾರಣೆ ಆಗ್ತವೆ. ತಲೆಯಲ್ಲೂ ಕೂಡ ಅಷ್ಟೇ ಆತ್ಮಗಳಿಂದ ಉತ್ಪನ್ನವಾಗಿರ್ತಕ್ಕಂಥ ಸಮಸ್ಯೆಗಳು, ಕೂದಲು ಉದುರುವಿಕೆ ಸಮೇತ ಕೂಡ ನಿವಾರಣೆ ಆಗುತ್ತೆ. ಕೂದಲು ಉದುರೋಗಿದ್ದು ಕೂಡ ಬೆಳೆಯುತ್ತೆ ಮತ್ತೆ ಹುಟ್ಟುತ್ತೆ. ಅದು ಇಲ್ಲ ಉದುರೋಗಿದೆ ಅಂದ್ರೂ ಕೂಡ, ಕಡಿಮೆ ಕೂದಲುಗಳು ಉಳಿದಿದೆ, ಉದುರೋಗಿದೆ, ಎಲ್ಲ ಹಾನಿಗೆ ಒಳಗಾಗಿದೆ ಅಂದ್ರೂ ಕೂಡ ಅದು ಮತ್ತೆ ಪುನಃ ಹುಟ್ಟುತ್ತೆ. ಆ ರೀತಿಯಾಗಿ ಆಯಿಲ್ ಅನುಕೂಲ ಇದೆ, ಲಭ್ಯ ಪಡೆ ಇದರ ಅನುಕೂಲವನ್ನ ಪಡಿಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ ಉಳ್ಕಲ್ಲು ನೋವಿಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. ಬಾಲಗ್ರಹ ಸಮಸ್ಯೆ ಏನಿರ್ತಿತ್ತು ಮಕ್ಕಳಿಗೆ, ಬಾಲಗ್ರಹ ದೋಷದ ಸಮಸ್ಯೆ, ಆ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಹಾಗೆಯೇ ಜೊತೆಗೆ ಮದ್ ಹೊಟ್ಟೆಗೆ ಮದ್ದು ಹಾಕಿದ್ರೆ ಆ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರೆ ಸಮಸ್ಯೆಗಳು ನಿಮಗೆ ಇದ್ದಂತಹ ಪಕ್ಷದಲ್ಲಿ ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಅಂಗಸಾಮುದ್ರಿಕ ಶಾಸ್ತ್ರದ ಪರಿಶೀಲನೆಯನ್ನ ನೀವು ಮಾಡಿಸ್ಕೋಬಹುದು. ಹಾಗೆ ಜ್ಯೋತಿಷಾಸ್ತ್ರ ಆಗಿರ್ಬೋದು, ಆ ಅಂಕ ಶಾಸ್ತ್ರ ಆಗಿರ್ಬೋದು, ಹಾಗೆ ವಾಸ್ತುಶಾಸ್ತ್ರ ಆಗಿರ್ಬೋದು ಪರಿಶೀಲನೆ ಮಾಡಿಸ್ಕೋಬಹುದು. ಯಂತ್ರ ಮಂತ್ರ ಬಗ್ಗೆ ನಿಮ್ಗೆ ನೋವು ಬಾಧೆಗಳಾಗಿದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡಿಸ್ಬೋದು. ಜೊತೆಗೆ ಯೋಗ, ಕುಂಡಲಿ ಶಕ್ತಿ, ಧ್ಯಾನ ಇತ್ಯಾದಿ ಕಾರ್ಯಗಳಿಂದ ನಿಮಗೆ ಸಮಸ್ಯೆಗಳಾಗಿದ್ರೆ ಅದನ್ನು ಕೂಡ ನೀವು ಪರಿಶೀಲನೆ ಮಾಡಿಸ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಪರಿಶೀಲನೆ ಮಾಡಿಸ್ಕೊಂಡು ಸಮಸ್ಯೆಗಳ ಪರಿಹಾರವನ್ನ ಪಡಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.